Audio Jungle. Audio Jungle.
Ganiga ಅಭಿವೃದ್ಧಿ ನಿಗಮವನ್ನು ಪೂರ್ಣ ಪ್ರಮಾಣದಲ್ಲಿ ಕಾರ್ಯರೂಪಕ್ಕೆ ತರುವುದರ ಜೊತೆಗೆ ಅನುದಾನ ಬಿಡುಗಡೆಗೆ ಆಗ್ರಹಿಸಿ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ವತಿಯಿಂದ ಡಿಸೆಂಬರ್ ಹದಿನೆಂಟರಂದು ಬೆಳಗಾವಿ ಚಲೋ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದು ದಿಗಂಬರೇಶ್ವರ ಮಠದ ಯೋಗಿ ಕಲ್ಲಿನಾಥ ದೇವರು ಹಾಗೂ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ಯುವ ಘಟಕದ ರಾಜ್ಯಾಧ್ಯಕ್ಷ ನಂದು ಗಡಗಿ ತಿಳಿಸಿದ್ದಾರೆ.
ನಮಸ್ಕಾರ ಕರ್ನಾಟಕ ಗಾಣಿಗ ಸಮಾಜದ ಬಂಧುಗಳಿಗೆ. ನಮ್ಮ ಗಾಣಿಗ ನಿಗಮ ಅಭಿವೃದ್ಧಿಯಾಗಿ ಇವತ್ತಿಗೆ ಒಂದು ವರ್ಷ ಆಯಿತು, ಇನ್ನೂ ಅನುದಾನ ಕೊಟ್ಟಿಲ್ಲ ಕಾಂಗ್ರೆಸ್ ಸರ್ಕಾರದವರು. ಈ ಸತಿ ನಮ್ಮ ಬೆಳಿಗ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ಇವತ್ತೊಂಬತ್ತನೇ ತಾರೀಕು ಚಾಲು ಸ್ಟಾರ್ಟ್ ಆಗಿರುತ್ತದೆ.
ಜಂಟಿ ಪತ್ರಿಕಾ ಹೇಳಿಕೆ ನೀಡಿರುವ ಅವರು, ಗಾಣಿಗ ಸಮುದಾಯದ ಹಕ್ಕು ಪಡೆಯಲು ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಸಮುದಾಯದ ಹಕ್ಕಿಗಾಗಿ ಒತ್ತಾಯಿಸಲಾಗುವುದು.
ನಮ್ಮ ಗಾಣಿಗ ಸಮಾಜದವರು ಏನಂತ ಹೇಳಿ ತೋರಿಸ್ಬೇಕಾಗಿದೆ.
ಹಿಂದುಳಿದಿರುವ ಗಾಣಿಗ ಸಮಾಜದ ಅಭಿವೃದ್ಧಿ ನಿಗಮವನ್ನು ಪೂರ್ಣ ಪ್ರಮಾಣದಲ್ಲಿ ಕಾರ್ಯರೂಪಕ್ಕೆ ತಂದು ಶೀಘ್ರದಲ್ಲಿಯೇ ನಿಗಮಕ್ಕೆ ಅನುದಾನ ಬಿಡುಗಡೆ ಮಾಡಬೇಕೆನ್ನುವುದು ನಮ್ಮ ಒತ್ತಾಸೆಯಾಗಿದೆ.
ಅದಕ್ಕೋಸ್ಕರ ನಮ್ಮ ಗಾಣಿಗ ಸಮಾಜದ ಬಾಂಧವರಲ್ಲಿ ಒಂದು ಮನವಿ.
ರಾಜಕೀಯ ಹಿತಾಸಕ್ತಿ ಇಟ್ಟುಕೊಂಡಿರುವ ಕೆಲ ಸಮುದಾಯದ ಮುಖಂಡರ ಮಾತುಗಳಿಗೆ ಕಿವಿಗೊಡದೆ ಸರ್ವರು ಬೆಳಗಾವಿ ಚಲೋ ಹೋರಾಟದಲ್ಲಿ ಭಾಗವಹಿಸಬೇಕೆಂದು ಅವರು ಕರೆ ನೀಡಿದ್ದಾರೆ.
ಯಾರೋ ಅವ್ರು ಫೋನ್ ಮಾಡಿದ್ರು, ಇವ್ರು ಫೋನ್ ಮಾಡಿದ್ರು, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ. ನಾವೇ ನಮ್ಮ ಮನೆ ಸಲುವಾಗಿ, ನಮ್ಮ ಮನೆ ತುಂಬಿಸ್ಕೊಳ್ಳೋ ಸಲುವಾಗಿ, ನಮ್ಮ ಮನೆ ನಡೆಯೋ ಸಲುವಾಗಿ ನಾವು
ಬೆಳಗಾವಿ ಚಲೋ ಹೋರಾಟದಲ್ಲಿ ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾದ ರಾಜ್ಯಾಧ್ಯಕ್ಷ ಆನಂದ್ ಕೆ ಮಂಡ್ಯ ಸಹಿತ ಅನೇಕ ನಾಯಕರು ಉಪಸ್ಥಿತರಿರುವರು ಎಂದು ಅವರು ಈ ಸಂದರ್ಭದಲ್ಲಿ ತಿಳಿಸಿದ್ದಾರೆ.
ಸ್ಟ್ರೈಕ್ ಕೂಡಾಕತ್ತಿಲ್ಲ, ಇದು ಮಾಡಾಕತ್ತಿಲ್ಲ. ನಮ್ಮ ಸಮಾಜದವರು ಕಡು ಬಡವರ ಸಲುವಾಗಿ ನಮ್ಮ ಕೈಲಿ ಏನಾದರೂ ಒಂದು ಮಾಡ್ಬೇಕಂತ ಹೇಳಿ ಮಾಡ್ತಾ ಇದ್ದೀವಿ.
ಬ್ಯೂರೋ ರಿಪೋರ್ಟ್ ಲಾಲ್ ಸಾಬ್ ಸವಾರ್ಗೋಳ್ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, ವಿಜಯಪುರ.
ಅವ್ರು ಇವರು ಯಾರೇ ಹೇಳಿದ್ರು. ನಮಸ್ಕಾರ ಕರ್ನಾಟಕ ಗಾಣಿಗ ಸಮಾಜದ ಬಂಧುಗಳಿಗೆ. ನಮ್ಮ ಗಾಣಿಗ ನಿಗಮ ಅಭಿವೃದ್ಧಿಯಾಗಿ ಇವತ್ತಿಗೆ ಒಂದು ವರ್ಷ ಆಯಿತು, ಇನ್ನೂ ಅನುದಾನ ಕೊಟ್ಟಿಲ್ಲ ಕಾಂಗ್ರೆಸ್ ಸರ್ಕಾರದವರು. ಈ ಸತಿ ನಮ್ಮ ಬೆಳಿಗ ಬೆಳಗಾವಿಯಲ್ಲಿ ಚಳಿಗಾಲ ಅಧಿವೇಶನದಲ್ಲಿ ನಾ ಇವತ್ತು ಒಂಬತ್ತನೇ ತಾರೀಕು ಚಾಲು ಸ್ಟಾರ್ಟ್ ಆಗಿರುತ್ತದೆ. ನಮ್ಮ ಗಾಣಿಗ ಸಮಾಜದವರು ಏನಂತ ಹೇಳಿ ತೋರಿಸ್ಬೇಕಾಗಿದೆ. ಅದಕ್ಕೋಸ್ಕರ ನಮ್ಮ ಗಾಣಿಗ ಸಮಾಜದ ಬಾಂಧವರಲ್ಲಿ ಒಂದು ಮನವಿ. ಯಾರೋ ಅವ್ರು ಫೋನ್ ಮಾಡಿದ್ರು, ಇವ್ರು ಫೋನ್ ಮಾಡಿದ್ರು, ಅಲ್ಲಿ ಹೋಗ್ಬೇಡ, ಇಲ್ಲಿ ಹೋಗ್ಬೇಡ. ನಾವೇ ನಮ್ಮ ಮನಿ ಸಲುವಾಗಿ, ನಮ್ಮ ಮನೆ ತುಂಬಿಸ್ಕೊಳ್ಳೋ ಸಲುವಾಗಿ, ನಮ್ಮ ಮನೆ ನಡೆಯೋ ಸಲುವಾಗಿ ನಾವು ಸ್ಟ್ರೈಕ್ ಕೂಡಾಕತ್ತಿಲ್ಲ, ಇದು ಮಾಡಾಕತ್ತಿಲ್ಲ. ನಮ್ಮ ಸಮಾಜದವರು ಕಡು ಬಡವರ ಸಲುವಾಗಿ ನಮ್ಮ ಕೈಲಿ ಏನಾದ್ರೂ ಒಂದು ಮಾಡ್ಬೇಕಂತೇಳಿ ಮಾಡ್ತಾ ಇದ್ದೀವಿ. ಅವ್ರಿವ್ರು ಯಾರೇ ಹೇಳಿದ್ರು, ಅವ್ರು ಯಾರೇ ಕಿವಿ ಕೊಡ್ಲಾರೆ ನಮ್ಮ ಗಾಣಿಗ ಸಮಾಜದ ಬಾಂಧವರಲ್ಲಿ ಒಂದು ಕಳಕಳಿ ವಿನಂತಿ ಮಾಡ್ಕೊಳ್ತೇನೆ. ಇದೇ ತಿಂಗಳು ಡಿಸೆಂಬರ್ ಹದಿನೆಂಟನೇ ತಾರೀಕು ಸುವರ್ಣ ಸೌ ಸುವರ್ಣ ಸೌಧ ಬೆಳಗಾವಿ ಅದರ ಮುಂದೆ ನಾವು ಸ್ಟ್ರೈಕ್ ಅನ್ನು ಕೂತ್ಕೊಳ್ತಾ ಇದ್ದೇವೆ ಹಾಗೂ ಮನವಿಯನ್ನು ಕೊಡೋ ಕೊಡುತ್ತಿದ್ದೇವೆ. ದಯಮಾಡಿ ಎಲ್ಲ ನಮ್ಮ ಗಾಣಿಗ ಸಮಾಜದವರು, ಸಮಾಜದ ಬಾಂಧವರು, ಗುರು ಹಿರಿಯರು ಎಲ್ಲರೂ ದಯಮಾಡಿ ಆ ಫಂಕ್ಷನ್ಗೆ ಬಂದು, ಅದಕ್ಕೆ ಬಂದು ಎಲ್ಲರೂ ಪಾಲ್ಗೊಳ್ಳಬೇಕಾಗಿ ವಿನಂತಿ. ನಂದು ಗಡಿಗಿ, ಸುವರ್ಣ ಕರ್ನಾಟಕ ಗಾಣಿಗ ಮಹಾಸಭಾ ರಾಜ್ಯ ಯುವ ಘಟಕ ಅಧ್ಯಕ್ಷರು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.